ಫಿಶ್ ಟ್ಯಾಂಕ್ದ ಬ್ಯಾಕ್ ಸೈಡ್, ನೆತ್ತ ಬ್ಯಾಕ್ ಸೈಡ್ ಎಂಕೊಂಜಿ ನೆಕ್ಸ್ಟ್ ಒಂಜಿ ಚಾನಲ್ ಮನ್ಪೊಡು ಉಂಡತ. ಸೊ ಅವೆಕ್ ಬೋಡಾದ್ ಅವ್ಲೊಂಜಿ ದಾದಾಂಡಲ ಒಂಜಿ ಪ್ರಿಪೇರ್ ಮಲ್ಪೊಡು ಒಂಜಿ ಪ್ಲ್ಯಾನ್ ಉಂಡು. ದಾದ ಆದಿಪ್ಪುಂದು ಒಂಜಿ ಥಿಂಕ್ ಮನ್ಪುಲೆ. ಗೊತ್ತಿತ್ತುಂಡ ಒಂಜಿ ಜಸ್ಟ್ ಒಂಜಿ ಏರಾಂಡಲ ಎನ್ನ ವೀಡಿಯೋ ತೂಪಿನಕ್ಲು ಒಂಜಿ ಕಮೆಂಟ್ ಮನ್ಪುಲೆ, ಎಂಚಿನ ಪ್ಲ್ಯಾನ್ ಆದಿಪ್ಪುಂದು.
I know you told your friend you're not okay. And tell me what's wrong and why you never.
Hi guys, ನಮಸ್ತೆ. ಎಂಚ ಉಳ್ಳಾರು ಮಾತೆರ್ಲ? ಯಾನ್ ಸೌಖ್ಯ ಅಲ್ಲ, ನಿಕ್ಲು ಎಂಚ ಉಳ್ಳಾರು? ಓಕೆ, ನಿಕ್ಲ ಸೌಖ್ಯ ಉಳ್ಳಾರು ಅಂದು ಎನ್ನಿದೆ. ದಾದ ಗೊತ್ತುಂಡ, ಯಾನೊಂಜಿ ಎನ್ನ ಅಮ್ಮೊಂಜಿ ಪೂದ ಗಿಡ ನಡ್ತೀರು. ಸೊ ಅವೇನೊಂಜಿ ನಿಕ್ಲೆ ತೋಜಿಪಾಕ ನಾನು ಕೆಲವರಿಗೆ ಮಾತ್ರ ಇಷ್ಟ ಅದ. ಎಸ್, ತೂವೊಲಿ, ಎಂಕ್ ಪೂದ ಗಿಡ ಪಂಡ ಮಸ್ತ್ ಇಷ್ಟ. ಸೊ ತೂಲೆ, ಕುಡೊಂಜಿ ಬಾರೆದ ಗಿಡ, ರಡ್ಡ್ ಗಿಡ ಉಂಡು. ಏನ ಬಾರೆ ಗೊತ್ತಿಜ್ಜಿ, ಸ್ಪೆಷಲ್ ಅವು, ಸ್ಪೆಷಲ್ ಬಾರೆ. ಸೊ ಅಂಚ ಸ್ಪೆಷಲ್ ಪಂಡ ಅಂಚಿನ ಆ ಉದ್ದದ ಕೈಲ ಆಪುಂಡು, ಅಂಚಿನ ಪೂರ ಅತ್ತ್, ಕಾಟ್ ಕಾಟತ್ತು ಚೂರು ಅದನೆ. ಕುಡೊಂಜಿ ಮುಲ್ತು ಒಳ್ಳೆದ ಅಬರೆದ ಅಬರೆ ಅಬರೆದ ಗೆ ಗೊತ್ತಿಜ್ಜಿ, ಒಂದು ನಿಮಿಷ ಉಂತಿ. ಎಸ್, ಎರೆಗ ಅಬರೆತ್ತದ ಮಸ್ತ್ ಪೂ ಆತನ ಮಾತ್ರ ತುಲೆ. ಅವೆನ್ನ ಕೈ ಶೇಕ್ ಆವೊಂದುಂಡು. ಸೊ ತೂಕ ಏನಾಪುಂಡು ತೂಕ. ಮೂಳೆ ಮಾತ್ರ ತುಲೆ, ಮಸ್ತ್ ಪೂ ಆತುಂಡು. ಓಕೆ, ಒಂಜಿ ಬಾರೆ ಉಂದು ದಾದ ಗೊತ್ತುಂಡ? ಚೇವು ಮರ, ಮರ ಚೇವು ಅತ್ತೆ ನಮ್ಮ ಬೊಕೊಂಜಿ ಚೇವು, ಏನೇ ಚೇವು, ಕಜಿಪುದ ಚೇವು. ಸೊ ತೂವೊಲಿ, ವೇಟ್ ಕಂಡೆ ಆಪುಂಡು. ಕೆಸು ಕೆಸುವಿನ ಗೆಡ್ಡೆ ಪನ್ಪೆರ್ ಅವು. ಬೊಕ್ಕ ಸೊ ಉಂದು ಮಾತ ದಾದ ಗೊತ್ತುಂಡ? ನಮ್ಮ ಗ್ರಾನೈಟ್ದ ಒರಿದಿನ ಪೀಸ್ಗಳು ಮಾತ. ಸೊ ಅಂಚ ಯಾನೆ ಕಡುಪು ಎಕಡೆ ತೋಜ ಆಯ್ತಾ. ಸೊ ಈ ಗಿಡ ಫ್ಲವರ್ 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 ಮಸ್ತ್ ಪೂ ಆತುಂಡು. ಉಂದು ದಾದ ಗೊತ್ತುಂಡ?
ನರ್ಸರಿ ಹಿಡ್ದು ಪತ್ತೊಂದು ಬರ್ತೀನಿ ಅಮ್ಮ ಏತ್ ನೂರ ಇಪ್ಪತ್ತು ರೂಪಾಯಿಗೆ. ಬಟ್ ಅವು ಚಟ್ಟಿಡು ಚಟ್ಟಿಡ್ ಇತ್ತಿನತಿ. ಸೊ ಆ ಟೈಮ್ ಅವು ಆ ತೆಡ್ಡೆ ಇಜ್ಜಾನ ಮುಳ್ಳು ತೋಜಿನ ಈ ಚಟ್ಟಿಡ್ ಇತ್ತಿನ. ಸೊ ಎನ್ನ ಮಸ್ತ್ ಗಿಡ ಉಂಡು. ಬಾಯ್ ಬಾಯ್. ಮಸ್ತ್ ಗಿಡ ಇತ್ತಿನ, ಬಟ್ ಪೂರ ಪೋಂಡು ಇಲ್ಲದ ಬೇಲಾನಾಗ. ಉಂದೊಂಜಿ ಉಂದು ಮಸ್ತ್ ವರ್ಷ ಆದಿತ್ತುಂಡು, ವರ್ಷ ಆತುಂಡು ನೆಕ್ಕ್ ಈ ಗಿಡಕ್ಕೆ. ಉಂದು ಏನ ಗೊತ್ತುಂಡು, ನಮ್ಮ ಈ ಮಲ್ಲಿಗೆ ಉಂಡತ, ಪರಿಮಳದ ಮಲ್ಲಿಗೆ ಅವೇ. ಸೊ ತೂಲೆ ಮಸ್ತ್ ಮಲ್ಲ ಮಸ್ತ್ ನೆಟ್ಟ್ ಆವೊಂದಿಪ್ಪುಂಡು ಮಾತ್ರ. ಒಂದು ದಾದ ಗೊತ್ತುಂಡ, ಯಾನ್ ಒಂಜಿ ಕಿನ್ಯ ತೊಟ್ಟೆಡ್ ನಡ್ತೀನಿ ಅಂಚ. ಅಲ್ಲಿ ಗುಲಾಬಿ ತೋರಿಸಿದೆ. ಬೊಕ್ಕ ಉಂದೇರೆಗಾಂಡ್ಲ ಗೊತ್ತುಂಡ ಈ ಒಂಜಿ ಏನ ಎಂತ ಉದರಿಂಚಿನ ಬಾಬಾ? ಹಾಂ, ಮೆಣಸು ಮೆಣಸು ಮುಂಚಿದ ನೆಟ್ ಮುಂಚೆ ಆತುಂಡು. ಅಲ್ಲಿ ಮುಳ್ಳು ತೋಜುನ ರೌಂಡ್ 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 ಗೋಳಿಕಾಯಿದ ಲೆಕ್ಕನೆ ಉಂಟು. ಮೂಲು ಮೂಲೊಂಜಿ ಸೂಪರ್ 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 ಉಂಡು. ಗುಲಾಬಿ ತೋಜೆ ಉಂದು ತೂಲೆ, ಒಂದು ಸೂಪರ್ ಉಂಡು ಮೆಣ ಮುಂಚಿ ಗೊತ್ತುಂಡು ರೌಂಡ್ ರೌಂಡ್. ಟೊಮೆಟೊದ ಗಿಡ ಇತ್ತು, ನಾವು ಪೂರ ಸೈತೇನೆ. ಬೊಕೊಂಜಿ ಮೂಲೊಂಜಿ ಬಳ್ಳ ಉಂಡು, ಒಂದು ಟ್ಯಾರಿಸ್ಗೆ ಬುಡ್ಪು ನಾವು. ಬಟ್ ಯಾನವೇನು ಇತ್ತೆ ಮೂಲು ಇತ್ತು ಈ ಬಲ್ಲೆಡ್ ನಡ್ತೆ. ಉಂದು ಪೂರ ಇತ್ತೆ ಕ್ಲಿಯರ್ ಆಪುಂಡು, ಶೋಕ ಆವಡು ಮೂಲ ಮಾತ. ಸೊ ದಡೆ ಮುಟ್ಟ ಪೋತು ನಾವು ಕೋಡೆ ಬರ್ಸ ಬೈದಿನತ. ಸೊ ಅಂಚ ಪೂರ ಪೋ ತುಲೆ. ಪೂದ ಗಿಡ ಮಾತಂದೆ ಮುಳ್ಳುಂಡು ತೂಲಿ ಒಂದು ನಿಮಿಷ. ಉಂದು ಪೂರ ಇತ್ತೆ ಮಾತ ನಡ್ತೆ. ಬಟ್ ಉಂದು ಎಂಚಿನ ಪಂಡ ನಿನ್ನ ಸೋಕೊಂಜಿ ಇತ್ತೆ ಅರ್ಜೆಂಟ್ ಆತ. ಸೊ ಅಂಚ ಪೂರ ಮುದ್ದೆ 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 ಉಂಡು. ಇನ್ನು ಸಪರೇಟ್ ಮಲ್ತುದು ಯಾನ್ ತೋಜಾವೆ. ಎಂಕ್ ಮಸ್ತ್ ಇಷ್ಟ ಪೂ ಪಂಡ. ಗೊತ್ತಿಲ್ಲ. ಉಂದು ಮಾತ ಇತ್ತೆ ಬಲ್ಲೆಡ್ ಒಂಥರ ತೋಜೊಂದುಂಡು. ಬಟ್ ಏನ ಪಂಡ ಉಂದೆ ಮೂಲೊಂಜಿ ಸ್ಪೆಷಲ್ ತೂಲೆ. ದಾದ ಗೊತ್ತುಂಡ, ಇಟ್ ಮಸ್ತ್ ಕಲರ್ ಕಲರ್ ಮೀನುಂಡು. ಅವು ಮಾತ್ರ ಕೋಡೆ ಬರ್ಸ ಬರ್ತದೆ, ಫುಲ್ಲು ನೀರು ಮಾತ್ರ ಬ್ಲ್ಯಾಕ್ ಬ್ಲ್ಯಾಕ್ ಆತುಂಡು. ನಿಮಿಷ. ತುಲೆ ಏತ್ ಮೀನುಂಡು ತುಲೆ ಐಟ್. ತೋಜುನ? ಸೋಲ್ ತುಲೆ ರಡ್ಡ್ ಬಾಕ್ಸ್ ಇಲ್ಲ ಮಸ್ತ್ ಉಂಡು ಅವೇಟ್. ಕಲರ್ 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 ಉಂಡು. ಅಲ್ಲ ಅಲ್ಲುಲ ತೋಜುಂಡು.
ಉಂದು ಕುಡೊಂಜಿ ಎನ್ನೊಂಜಿ Dream ಉಂಡು. ದಾದ ಗೊತ್ತುಂಡ? ಮೂಲು ತೂಲೆ, ಫುಲ್ಲ್ ಬಲ್ಲೆ ಉಂಡತ್ತ, ಇಂಚ ಉಂಡು ಉಂದು ಒಂಥರ ಸೀನರಿ. ಮೂಲು ಫುಲ್ಲು ಕಲ್ಲು ಬಲ್ಲೆ ಉಂದು ಮಾತ ಉಂಡು. ನೆಕ್ಸ್ಟ್ ಒಂತೆ ಟೈಮುಡು ಮೂಲು ತೂಲೆ ದಾದ ಆಪುಂಡು. ಸೊ ನೆತ್ ಉಂದಿತ್ತೆ ಇಂಚ ಉಂಡು. ನೆಕ್ಸ್ಟ್ ಒಂಜಿ ಮೂಲೊಂಜಿ ಕನಸುಂಡು ಎನ್ನ ಎನ್ನ ನೆಕ್ಸ್ಟ್ ಒಂಜಿ ಚಾನಲ್ಗ್ ಬೋಡಾದ್. ಸೊ ಅವೆಕ್ ಬೋಡಾದ್ ಉಂದಿತ್ತೆ ಮೆಗ್ಯೆ ಕಟ್ಟುದಿನ ಓ ಈ ಉಂದು ಇಂಚಿನ ಈ ಫಿಶ್ ಟ್ಯಾಂಕ್ ಉಂಡತ. ತೂಲೆ, ಅವೆಟ್ ಬೇತೆ ಬೇತೆ ಮೀನುಂಡು. ಆತೆ ಅವೆಟ್ ಬ್ಲ್ಯಾಕ್ ಮೀನು ಉಂಡು ಒಂಜಿ ನಾಲ್, ಅವು ತೋಜೊಂದು ಇಜ್ಜಿ ಇತ್ತೆ ಮಾತ್ರ. ಕೋಡೆ ಬರ್ಸ ಬತ್ತುಂಡತ್ತೆ, ಅವು ಫುಲ್ ಈ ಮಣ್ಣು ಪೂರ ರಟದಿನ ಇಂಚಿನ ಗೊತ್ತಿಜ್ಜಿ, ಫುಲ್ ಬ್ಲ್ಯಾಕ್ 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 ಆತುಂಡು. ಬೊಕ್ಕ ಅವೆಟ್ ಆ ಉಂದು ಉಂಡತ್ತ, ಅವು ಪೂರ ಉಂಡು. ಎಂಚಿನ ನರ್ತೆ ನರ್ತೆ ಗೊತ್ತುಂಡೆ, ನರ್ತೆ ಅಂದ್ ಪನ್ಪೆರತ್ತ. ಸೊ ಮಾತ ಇಂಚ ಉಂಡು. ನಮ್ಮ ಫ್ಲವರ್ ಗಿಡಕ್ಲು ಪೂರ ಮೂಲುಂಡು. ಸೊ ಉಂದು ಪೂರ ಒಟ್ರಾಸಿ ಆತುಂಡು. ಈತೆ ಇತ್ತು ಎನ್ನಡ ಮಸ್ತ್ ಪಂಡ ಮಸ್ತ್ ಗಿಡ ಇತ್ತುಂಡು. ಎನ್ನ ಓಲ್ಡ್ ಗಿಡತ್ತ ಒಂಜಿ ವೀಡಿಯೋ ಪಾಡುವೆ ಯಾನ್ ಸದ್ಯಗೆ. ಒಟ್ರಾಸಿ ಮುಳೆ ಮಾತ ಉಂಡು. ಉಂದಿತ್ತೆ ಪೂರ ಇಂಚ ಪೂರ ದೀತೆನ. ಉಂದು ಪೂರ ಎಂಚಿನ ಗೊತ್ತುಂಡ, ಒಂಜಿ ಚೇವು ಕಲರ್ದ ಮೂಲು ಪೂರ ದೀತೆ ಚಿಕ್ಕ ಚಿಕ್ಕ. ಉಂದು ಎನ್ನ ಫೇವರೇಟ್. ಉಂದು ಉಂದು ಒಂಜಿ ರಡ್ಡ್ ಪೂ ಆತುಂಡು ಮೂಲು. ಏನ ಈ ಎಂಚ ಪನ್ಪುನಿ, aunthorium. ಎಸ್, ಉಂದು ಅವು aunthorium. ಒಂದು peas lily. ಏತ್ ಗಿಡ ಉಂಡು ತೂಲೆ ಮೂಲು ಮುಟ್ಟೂಡು ಬತ್ತಿನ. ಇತ್ತೆ ಅವೆಟ್ ಫ್ಲವರ್ ಆವಡಾತೆ ನನ ಇತ್ತೆ ಸ್ಟಾರ್ಟ್ ಆಪುಂಡು. ತೂಲೆ, ಅಡೆ ಮುಟ್ಟಲ ಫ್ಲವರ್ ಉಂಡು. ಉಂದು ಪೂರ ಯಾನ್ ಮುರಾಣಿ ರೆಡಿ ಮಲ್ತಿನ ಆತೆ. ನೆಟ್ ನನ ಪೂ ಆಪುಂಡು ಡಿಸೆಂಬರ್ ಎಂಡ್ ಕನಗ ಆವು ಸಾಧಾರಣ. ಒರ ಪೂ ಆಂಡ ಒಂಜಿ ತಿಂಗೊಳು ಗಟ್ಲೆ ಇಪ್ಪುಂಡು. ಗೊತ್ತಿಪ್ಪು ಈ ಲಾವಂಚ ಸಾಧಾರಣ ನೆಕ್ಕ್ ಒಂಜಿ ಪುದರ್ ಉಂಡು, ಮರತುಂಡು ಇತ್ತೆ. ಸೊ ಉಂದು ನೆಟ್ಟೊಂಜಿ ಮಂಜಲ್ದ ಪೂ ಆಪುಂಡು. ಸೂಪರ್ ಗಿಡಕ್ಲು ಮಾತ್ರ. ಅವು ಪೂರ ಉಂದು ಎಂಚಿನ ನಮ್ಮ ಆರ್ಡಿನರಿ. ಸೊ ದಾದ ಪಂಡ ನೆತ್ತ ಪಿರವುಡು ಪಂಡ ಈ ನಮ್ಮ ಟ್ಯಾಂಕ್ ಉಂಡದು, ಫಿಶ್ ಟ್ಯಾಂಕ್ದ ಬ್ಯಾಕ್ ಸೈಡ್, ನೆತ್ತ ಬ್ಯಾಕ್ ಸೈಡ್ ಎಂಕೊಂಜಿ ನೆಕ್ಸ್ಟ್ ಒಂಜಿ ಚಾನಲ್ ಮನ್ಪೊಡು ಉಂಡತ. ಸೊ ಅವೆಕ್ ಬೋಡಾದ್ ಅವ್ಲೊಂಜಿ ದಾದಾಂಡಲ ಒಂಜಿ ಪ್ರಿಪೇರ್ ಮಲ್ಪೊಡು ಒಂಜಿ ಪ್ಲ್ಯಾನ್ ಉಂಡು. ಸೊ ತೂಕ ಎಂಚ ಉಂಡು. ಸೊ ತೂವೊಲಿ, ಅವ್ಲು ಪೂರ ಕಲ್ಲು ದೀತೆ. ನಿಕ್ಲೆನ್ನುವರ್ ಓಲಾಲ ರೂಮ್ ಮಿನಿ ಕಟ್ಟುನ ನಾನು. ನೋ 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 ನೋ, ದಾದ ಆದಿಪ್ಪು ಒಂಜಿ ಥಿಂಕ್ ಮನ್ಪುಲೆ. ಗೊತ್ತಿತ್ತುಂಡ ಒಂಜಿ ಜಸ್ಟ್ ಒಂಜಿ ಏರಾಂಡಲ ಎನ್ನ ವೀಡಿಯೋ ತೂಪಿನಕ್ಲು ಒಂಜಿ ಕಮೆಂಟ್ ಮನ್ಪುಲೆ.
ಎಂಚಿನ ಪ್ಲ್ಯಾನ್ ಆದಿಪ್ಪು ಅಂದು. ಓಕೆ, ನಾನೊಂಜಿ ವೀಡಿಯೋಡು ತೂಕ. ಅಡೆ ಮುಟ್ಟ let's take care, bye bye bye.